ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಎಜುಕೇಷನ್ ಅಥಾರಿಟಿ ಕಡೆಯಿಂದ 2882 ಅಕೌಂಟೆಂಟ್ ಮತ್ತು ಲೈಬ್ರರಿಯನ್ ಪೋಸ್ಟ್ನ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಬನ್ನಿ ಶುರು ಮಾಡೋಣ. ಸೊ KEA ಅವರು ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಸೊ ಅದರಲ್ಲಿ ಹೈ ಲೆವೆಲ್ ಏನೇನಿದೆ ಇನ್ಫಾರ್ಮೇಷನ್ ಅದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಆ ನೋಟಿಫಿಕೇಷನ್ ಲಿಂಕ್ನ ಹಾಕಿರ್ತೀನಿ. ದಯವಿಟ್ಟು ಕಂಪ್ಲೀಟಾಗಿ ನೋಡಿಕೊಂಡು ಆಮೇಲೆ ನಿಮ್ಮ ಎಲಿಜಿಬಿಲಿಟಿ ನೋಡಿಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೊಟ್ಟಿರೋಂಗೆ so total number of post 2882 ಇದೆ. ಮತ್ತು ನಿಮಗೆ ಕೆಲಸ ಸಿಕ್ಕಿದರೆ job ಲೊಕೇಶನ್ನು ಕರ್ನಾಟಕದಲ್ಲೇ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಯಾವ್ಯಾವ ಪೋಸ್ಟು ಅಂದರೆ ಅಸಿಸ್ಟೆಂಟ್ ಅಕೌಂಟೆಂಟು ಮತ್ತು ಲೈಬ್ರರಿಯನ್ ಪೋಸ್ಟ್ನ ಇಲ್ಲಿ ಬಿಟ್ಟಿದ್ದಾರೆ. ಇನ್ನು ಸ್ಯಾಲ್ರಿ ವಿಚಾರಕ್ಕೆ ಬಂದರೆ, ಸೊ ಆ ನೋಟಿಫಿಕೇಷನಲ್ಲಿ ಕೆಲವೊಂದು ಪೋಸ್ಟ್ನ ಕೊಟ್ಟಿರ್ತಾರೆ. ಆ ಪೋಸ್ಟಿಗೆ ಪ್ರಕಾರ ಎಷ್ಟೆಷ್ಟು ಸ್ಯಾಲ್ರಿ ಅಂತ ಆಲ್ರೆಡಿ ಅವ್ರು ಫಿಕ್ಸ್ ಮಾಡಿರ್ತಾರೆ. ಸೊ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಇನ್ನು ಯಾವ್ಯಾವ ವೇಕೆನ್ಸಿ ಡಿಪಾರ್ಟ್ಮೆಂಟ್ ವೈಸ್ ಇದೆ ಅಂತ ಹೇಳೋದಾದರೆ, ಸೊ ಇಲ್ಲಿ ನೋಡ್ಬೋದು, ಸಾಕಷ್ಟು ಡಿಪಾರ್ಟ್ಮೆಂಟ್ ನೇಮ್ನ ಕೊಟ್ಟಿದ್ದಾರೆ ಮತ್ತು ಪೋಸ್ಟ್ನ ಕೊಟ್ಟಿದ್ದಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅಂತ ಇದೆ. ಸೊ ಇದಕ್ಕೆ 1752 ಪೋಸ್ಟ್ನ ಅವರು ಬಿಟ್ಟಿದ್ದಾರೆ. ಅದೇ ಥರ Department of Technical Education, so ಇಲ್ಲಿ 93 ಪೋಸ್ಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಸೊ ಇಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟು ಮತ್ತು ಎಷ್ಟೆಷ್ಟು ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ಸೊ ಇನ್ನು ಕ್ವಾಲಿಫಿಕೇಷನ್ ವಿಚಾರಕ್ಕೆ ಬಂದರೆ, ಸೊ ಎಲ್ಲರಿಗೂ ಕನ್ಫ್ಯೂಷನ್ ಇರುತ್ತೆ, ಯಾರ್ಯಾರು ಯಾವ್ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು ಅಂತ. ಇದನ್ನು ಕೂಡ ಇಲ್ಲಿ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ನೀವೇನಾದ್ರು ಅಸಿಸ್ಟೆಂಟ್ ಪೋಸ್ಟಿಗೆ ನೀವೇನಾದ್ರು ಅಪ್ಲೈ ಮಾಡಬೇಕು ಅಂದರೆ ಟೋಟಲು 12 ಸೀಟ್ ಖಾಲಿ ಇದ್ದಾವೆ. ಡಿಗ್ರಿ ಅಂತ ಹೇಳಿದ್ರೆ, ಅಂದರೆ ಯಾವ್ದಾದ್ರು ಡಿಗ್ರಿ ನಿಮ್ಮ ಹತ್ರ ಆಗಿದ್ದರೆ ಸೊ ಆರಾಮಾಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಅದೇ ಥರ PUC ಮಾಡಿರೋರು ಇಲ್ಲಿ ಜೂನಿಯರ್ ಅಸಿಸ್ಟೆಂಟು 25 ಪೋಸ್ಟ್ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ 750 ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಎಷ್ಟೊಂದು ಹುದ್ದೆಗಳು ಬರುತ್ತೆ, ಅದ್ರ ಪ್ರಕಾರ ನೀವು ಸೊ ನಿಮ್ಮ ಎಲಿಜಿಬಿಲಿಟಿ ನೋಡಿಕೊಂಡು ನೀವು ಹಾಕೋಬೇಕು. ಸೊ ಇಲ್ಲಿ SSLC, ITI ಕೂಡ ಇದೆ, BE, BTech, MBA ಎಲ್ಲದೂ ಇದೆ. ಇದನ್ನು ಪ್ರಾಪರಾಗಿ ಒಂದ್ಸರಿ ನೋಡ್ಕೊಳ್ಳಿ. ಇನ್ನು ಏಜ್ ಲಿಮಿಟ್ಗೆ ಬಂದರೆ 18 ವರ್ಷದಿಂದ 35 ವರ್ಷ ನೀವು ಒಳಗಡೆ ಏನಾರು ಇದ್ದರೆ ನೀವು ಎಲಿಜಿಬಲ್ ಆಗಿರ್ತೀರ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಯಾವ್ದಾದ್ರು ಕ್ಯಾಸ್ಟ್ ರಿಸರ್ವೇಷನ್ ಇತ್ತು ಅಂದರೆ ನಿಮಗೆ 3 ವರ್ಷ ರಿಲ್ಯಾಕ್ಸೇಷನ್ ಸಿಗುತ್ತೆ. ಮತ್ತು ಅದೇ ಥರ SC ST candidates ಯಾರು ಇದ್ದರೆ ಸೊ ನಿಮಗೆ 5 ವರ್ಷ ರಿಲ್ಯಾಕ್ಸೇಷನ್ ಸಿಗುತ್ತೆ. ಇನ್ನು ಅಪ್ಲಿಕೇಶನ್ ಫೀಸು ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಇರಲ್ಲ ಅಂತ ಅವರು ಅಫಿಷಿಯಲಾಗಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಅಂದರೆ ರಿಟನ್ ಎಕ್ಸಾಮ್ ಇರುತ್ತೆ ಮತ್ತು ಇಂಟರ್ವ್ಯೂ ಇರುತ್ತೆ. ಇನ್ನು ಈ ಸ್ಟೆಪ್ಪು ನಿಮಗೆ ತುಂಬ ಇಂಪಾರ್ಟೆಂಟು. ಹೇಗೆ ಅಪ್ಲಿಕೇಶನ್ನ ಹಾಕೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವೇನು ಮಾಡಬೇಕು ಅಂದರೆ, ಆ ಡಿಸ್ಕ್ರಿಪ್ಷನಲ್ಲಿ ಒಂದು ನೋಟಿಫಿಕೇಷನ್ ಲಿಂಕ್ನ ಕೊಟ್ಟಿರ್ತೀನಿ. ಈ ವಿಡಿಯೋ ನೋಡಿದ್ದಾದಮೇಲೆ ಫಸ್ಟ್ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಫಸ್ಟು ನೋಟಿಫಿಕೇಷನ್ನ ಕಂಪ್ಲೀಟಾಗಿ ಓದಬೇಕು. ಆಮೇಲೆ ನಿಮಗೆ ಎಲಿಜಿಬಿಲಿಟಿ ಇದೆಯಾ, ಇದು ಮ್ಯಾಚ್ ಆಗ್ತಿದೆಯಾ ನೀವು ಓದಿರೋದಕ್ಕೂ ಇದಕ್ಕೂ, ಅದನ್ನೆಲ್ಲ ಪ್ರಾಪರಾಗಿ ನೋಡಿಕೊಂಡು ಓಕೆ ಎಲ್ಲ ಸರಿ ಇದೆ ಅಂದರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಬರೋಣ. ಸೊ ಎಲ್ಲ ನೋಡ್ಕೊಂಡಾದಮೇಲೆ ಇನ್ನೇನು ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ತಾಯಿದ್ದೀರಾ ಅಂದಾಗ, ಸೊ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕರೆಕ್ಟಾದ ಇಮೇಲ್ ID ಮತ್ತು ಫೋನ್ ನಂಬರ್ನ ಕೊಡಬೇಕು. ಯಾಕಂದರೆ ಸೊ ಈ ಪೋಸ್ಟಿನ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಹಾಲ್ ಟಿಕೆಟ್ ರಿಲೀಸ್ ಆಗೋದಿರ್ಬೋದು, ಯಾವ್ದಾದ್ರು ಪೋಸ್ಟ್ಪೋನ್ ಆಯಿತು ಇಲ್ಲ ಪ್ರೀಪೋನ್ ಆಯಿತು, ಏನಾದ್ರು ಇನ್ಫಾರ್ಮೇಷನ್ ಬಂದಾಗ ಸೊ ಆ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ ಐಡಿಗೆ ಬರುತ್ತೆ. ಸೊ ನೀವೇನಾದ್ರು ತಪ್ಪಾಗಿ ಕೊಟ್ಟರೆ ಆವಾಗ ಈ ನೋಟಿಫಿಕೇಷನ್ ನೀವು ಮಿಸ್ ಮಾಡ್ಕೊಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಥರ ಅಪ್ಲಿಕೇಶನ್ ಹಾಕಬೇಕಾದ್ರೆ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಇಲ್ಲಿ ಪ್ರಾಪರಾಗಿ ಕೊಟ್ಟಿದ್ದಾರೆ. ಏನೇನು ಕೇಳಿದ್ದಾರೆ, ಅದರ ID proof ಕೇಳಿದರೆ ಮತ್ತು ಏಜ್ ಪ್ರೂಫು. ಸೊ ಏಜ್ ಪ್ರೂಫ್ ಎಲ್ಲ ಆಧಾರ್ ಕಾರ್ಡಲ್ಲಿ ಸಿಗುತ್ತೆ. ಅದೇ ಥರ ಎಜುಕೇಷನ್ ಕ್ವಾಲಿಫಿಕೇಷನ್, ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು, ರೆಸ್ಯೂಮೆ, ಮತ್ತು ಯಾವ್ದಾದ್ರು ಬೇರೆ ಕಂಪ್ನಿನಲ್ಲಿ ಏನಾದ್ರು ಕೆಲಸ ಮಾಡಿದರೆ ಅದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇರಬೇಕು ಅಂತ ಕೇಳ್ತಿದ್ದಾರೆ. If any ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇದು ಆಪ್ಷನಲ್, ನೀವು ಕಂಪಲ್ಸರಿಯಾಗಿ ಬೇರೆ ಕಡೆ ಎಲ್ಲರೂ ಕೆಲಸ ಮಾಡಿರಲೇಬೇಕು ಅಂತೇನಿಲ್ಲ. ಸೊ ಜಸ್ಟ್ ಈಗ ತಾನೇ ಓದಿ ನೀವು ಮುಗಿಸ್ಕೊಂಡು ಬಂದವರು ಕೂಡ, ಅಂದರೆ ಫ್ರೆಷರ್ಸ್ ಮುಗಿಸ್ಕೊಂಡ್ರು ಕೂಡ ನೀವು ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಸೊ ನೆಕ್ಸ್ಟ್ ಸ್ಟೆಪ್ ಏನು ಹೇಳಿದ್ದಾರೆ ಅಂದರೆ click on KEA assistant accountant ಮತ್ತು ಲೈಬ್ರರಿಯನ್ ಅಪ್ಲೈ ಆನ್ಲೈನ್ ಅಂತ. ಸೊ ಈ ಲಿಂಕ್ನ ಆ ನೋಟಿಫಿಕೇಷನಲ್ಲಿ ಸಿಗುತ್ತೆ. ಸೊ ಈ ಲಿಂಕ್ನ ನೀವೇನಾದ್ರು ಓಪನ್ ಮಾಡಿದರೆ ಡೈರೆಕ್ಟ್ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಆಮೇಲೆ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನೆಕ್ಸ್ಟು ಅಪ್ಲಿಕೇಶನೆಲ್ಲ ಹಾಕಿದ ಮೇಲೆ ಸೊ ಯಾವ್ಯಾವ ಡಾಕ್ಯುಮೆಂಟ್ನ ಅವ್ರು ಕೇಳಿರ್ತಾರೋ ಆ ಸ್ಕ್ಯಾನ್ ಕಾಪೀಸ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಪ್ರಾಪರಾಗಿ. ಸೊ ನೀವೇನಾದ್ರು ಅಪ್ಲಿಕೇಬಲ್ ಆಗಿದ್ದರೆ ಮಾತ್ರ ಕೆಲವೊಂದು ಫೀಸ್ನ ಕೇಳಿದ್ದಾರೆ. ಸೊ ಆ ಫೀಸ್ನ ನೀವು ಇಲ್ಲಿ ತುಂಬಬೇಕಾಗುತ್ತೆ. ಸೊ ಇಲ್ಲಿ ಪೇಮೆಂಟ್ ಕೇಳ್ತಾ ಇದ್ದಾರೆ. ನೀವೇನಾದ್ರು ಅಪ್ಲಿಕೇಬಲ್ ಇದ್ದರೆ, ಅಂದರೆ ಕೆಲವರಿಗೆ ಫೀಸು ಕಟ್ಟಬೇಕು ಅಂತ ಹೇಳಿರ್ತಾರೆ, ಸೊ ಅವ್ರು ಮಾತ್ರ ನೀವು ಕಟ್ಟಬೇಕಾಗುತ್ತೆ. ಸೊ ಒಂದು ಸರಿ ಎಲ್ಲ ಫೀಸೆಲ್ಲ ಸಬ್ಮಿಟ್ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಬಟನ್ ಅಂತ ಇರುತ್ತೆ. ಸೊ ಈ KEA complete process ಆವಾಗ ಮುಗೀತದೆ. ನೆಕ್ಸ್ಟ್ ನಿಮಗೆ ಅಪ್ಲಿಕೇಶನ್ ನಂಬರ್ ಬರುತ್ತೆ, ಇಲ್ಲ ರಿಕ್ವೆಸ್ಟ್ ನಂಬರ್ ಬರುತ್ತೆ. ಸೊ ಫರ್ದರ್ ಕಮ್ಯುನಿಕೇಷನ್ಗೆ ಇದು ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಥರ ಯಾವುದೇ ಲೇಟೆಸ್ಟ್ ವೀಡಿಯೋನ ನಾನು ಬಿಟ್ಟರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆದಷ್ಟು ದಯಮಾಡಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್.